ಇಲ್ಲಿ ನೋಡಿ, ನಮಸ್ತೆ. ಆ, ಇವತ್ತು ನಾನು ಎ ಸಿ ಟ್ರೈನ್ ಅಲ್ಲಿ ಮಂಗಳೂರಿಂದ ಮ- Mysore ಕಡೆಗೆ ಹೋಗ್ತಾ ಇದ್ದೇನೆ. ತುಂಬಾ ಬ್ಯೂಟಿಫುಲ್ ಜರ್ನಿ. ಅದಕ್ಕೋಸ್ಕರ ನಾನು ಇವತ್ತು ಎ ಸಿ ಟ್ರೈನ್ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಮಾಡಿದೆ. ಆಲ್ರೆಡಿ ಟ್ರೈನ್ ಅಲ್ಲಿ ಇದ್ದೇನೆ. ಸೊ ಇಲ್ಲಿ ಒಂದು ಸಮಸ್ಯೆ ನಮಗೆ ಆಗಿದೆ. ಸಮಸ್ಯೆ ಏನಂತ ಹೇಳಿದ್ರೆ, ಹೇಳೋಕ್ಕಿಂತ ಮುಂಚೆ ನಿಮಗೆ ಎ ಸಿ ಕೋಚ್ ಅನ್ನು ತೋರಿಸ್ತೇನೆ. ಸೊ ಫಸ್ಟ್ ಒಂದು ಎ ಸಿ ಕೋಚ್ ನೋಡೋಣ. ಸೊ ಈಗ ನೀವು ನೋಡಿದಂತ ಆ ಕೋಚ್ ಅದು ಎ ಸಿ ಕೋಚ್. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ನನ್ನ ಟಿಕೆಟ್ ಏನಿದೆಯಲ್ಲ, ಬಿ ಟೂ ಅಲ್ಲಿ ನಮಗೆ ಟಿಕೆಟ್ ಸಿಕ್ಕಿದೆ. ಸೊ ಅದು ಆ, ಮಾತಾಡ್ತಾ ಮಾತಾಡ್ತಾ ಗೊತ್ತಾಯ್ತು, ಒಂಬತ್ತು ವರ್ಷ ಓಲ್ಡ್ ಬೋಗಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ನಮಗೆ ಲೈವ್ ಆಗಿ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು cockroach, bed bugs and spider. So bed bugs ಕೂಡ ಕಚ್ಚಿ ಒಂದು ಪ್ಯಾಸೆಂಜರಿಗೆ ಫೋರ್ ಫೈವ್ ಡಾಟ್ಸ್ ಕೂಡ ಆಗಿದೆ. ಆ, ಮತ್ತೆ cockroach ಅಂತೂ ಅಲ್ಲಿಂದ ಇಲ್ಲಿ ಓಡಾಡ್ತಾ ಇದೆ. ಅಂದ್ರೆ ನಮ್ಮ ಅಜ್ಜಿ ಮನೆಯಲ್ಲಿ ನಾವು ಹೇಗೆ ಓಡಾಡ್ತೇವೆ ಆ ತರ ಓಡಾಡ್ತಾ ಉಂಟು cockroach ಏನಿದೆ. ಸೊ cockroach ಓಕೆ, ನಾರ್ಮಲಿ ಎಲ್ಲ ಕಡೆಯಲ್ಲಿ ಇರ್ತದೆ, ಮನೆಯಲ್ಲಿ ಕೂಡ ಇರ್ತದೆ, ಅದು ದೊಡ್ಡ ವಿಷಯ ಅಲ್ಲ. ಬಟ್ ಆದ್ರೂ ಈ ಬೆಡ್ ಬಗ್ಸ್ ನನಗೆ ನೋಡ್ಲಿಕ್ಕೆ ಸಿಕ್ಕಿದ್ದು ಅದು ಸಹ ಎ ಸಿ ಕೋಚ್ ಅಲ್ಲಿ ಅಂತ ಹೇಳುವಾಗ ಆ, ಇದಕ್ಕೆ ಒಂದು ಸಲಾಮ್ ಅಂತ ಹೇಳ್ಬೋದು. Because normally ಅಂತ ವರ್ಸ್ಟ್ ಹೋಟೆಲ್ಸ್ ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುವಂತದ್ದು ಅಲ್ಲ, ಅಂತ ರೇರ್ ಮನೆಯಲ್ಲಿ ನೋಡ್ಲಿಕ್ಕೆ ಸಿಗುವಂತದ್ದು. ಸೊ ಇಲ್ಲಿ ನಾವು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ರೈಟ್ಸ್ ಗೋಸ್ಕರ ನಾವು ಮಾತಾಡಿದ್ವಿ, ಟಿ ಟಿ ಹತ್ರ ಮಾತಾಡಿದ್ವಿ, ಸ್ಟೇಷನ್ ಮಾಸ್ಟರ್ ಹತ್ರ ಮಾತಾಡಿದ್ವಿ, ಸುಬ್ರಹ್ಮಣ್ಯದಲ್ಲಿ ಬಂದು ನಾವು ಸ್ಟೇಷನ್ ಮಾಸ್ಟರ್ ಹತ್ರ ಕೂಡ ಮಾತಾಡಿದ್ವಿ. ಅವರ ಹತ್ರ ನಾನು ಮಾಡಿದ ರಿಕ್ವೆಸ್ಟ್ ಒಂದೇ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನಂದು ಒಂದು ವರ್ಷದ ಮಗು ಇದೆ. ಸೊ ಅವಳನ್ನ ನಾನು ಇಲ್ಲಿ ಮಲಗಿಸ್ಬೇಕು. ಈ cockroach ಏನಾದ್ರೆ ಕಿವಿಗೆ ಹೋದ್ರೆ, ಮೂಗಿಗೆ ಹೋದ್ರೆ, ಅಲ್ಲ ಈ ಬೆಡ್ ಬಗ್ಸ್ ಬಂದು ನನ್ನ ಮಗು ಮಗಳಿಗೆ ಕಚ್ಚಿದ್ರೆ ಇದಕ್ಕೆ ಯಾರು ಕಾರಣ ಅಂತ ಹೇಳ್ಬಿಟ್ಟು, ಇದಕ್ಕೆ ಸೊಲ್ಯೂಷನ್ ಅಂತ ಯಾರು ಸಹ ನಮಗೆ ಸೊಲ್ಯೂಷನ್ ಕೊಡ್ಲಿಕ್ಕೆ ರೆಡಿ ಇಲ್ಲ. ಸೊ ಅವ್ರು ಹೇಳಿದ್ರು ನಾವು ಕ್ಲೀನ್ ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು. ಕ್ಲೀನ್ ಮಾಡಿದ್ದೇವೆ ಅಂತ ಹೇಳುವಾಗ ಅವ್ರ ಹತ್ರ ಕೇಳುವಾಗ ಅವರ ಪೆಸ್ಟ್ ಕಂಟ್ರೋಲ್ ಇದು ನಮಗೆ ಇದು ಕೂಡ ತೋರಿಸಿದ್ದಾರೆ, ಅದರಲ್ಲಿ ಅಪ್ರೂವ್ಡ್ ಆಗಿದೆ ಪೆಸ್ಟ್ ಅಂತ ಹೇಳ್ಬಿಟ್ಟು. ಆದ್ರೂ ಲೈವ್ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಎಲ್ಲ ಕಡೆಯಲ್ಲಿ cockroach ಮತ್ತೆ ಬೆಡ್ ಬಗ್ಸ್ ಎಲ್ಲ ಓಡಾಡ್ತಾ ಉಂಟು, ಕಚ್ತಾ ಉಂಟು, ತಿರುಗ್ತಾ ಉಂಟು. ಎಷ್ಟು ಲೆವೆಲ್ ತನಕ ಹೇಳಿದ್ರೆ, ಈ ಎ ಸಿ ಕಂಪಾರ್ಟ್ಮೆಂಟ್ ಎಷ್ಟು ಲೆವೆಲ್ ತನಕ ಹೇಳಿದ್ರೆ, ಇವರಿಗೆ ಆಲ್ರೆಡಿ ಮೊದಲೇ ಗೊತ್ತಿತ್ತು ಈ ಕೋಚ್ ಅಲ್ಲಿ cockroach ಬರ್ತದೆ, ರ್ಯಾಟ್ಸ್ ಬರ್ತದೆ. ಅದಕ್ಕೋಸ್ಕರ ಬಹುಶಃ ಮೇ ಬಿ ನೋಡಿ, ಇಲ್ಲಿ ನೋಡಿ, ಈ ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ ನೋಡಿ ಇಲ್ಲಿ, "We are just a call away, cleaning water in toilet, cockroach, rat." So ಇವರಿಗೆ ಆಲ್ರೆಡಿ ಗೊತ್ತಿತ್ತು ನಮ್ಮ ಬೋಗಿಯಲ್ಲಿ, ನಮ್ಮ ಟ್ರೈನ್ ಅಲ್ಲಿ cockroach ಅಂಡ್ ರ್ಯಾಟ್ಸ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು.
ಜಸ್ಟ್ ಒಂದು ಕಾಲ್ ಮಾಡಿ ನಾವು ಸೊಲ್ಯೂಷನ್ ಕೊಡ್ತೇವೆ ಅಂತ ಹೇಳ್ಬಿಟ್ಟು. ಸೊ ನನಗಂತೂ ಗೊತ್ತಿಲ್ಲ, ನನಗಂತೂ ಸೊಲ್ಯೂಷನ್ ಸಿಗ್ಲೂ ಇಲ್ಲ, ನನಗೆ ಗೊತ್ತಾಗ್ತಿಲ್ಲ ಇದಕ್ಕೆ ಏನ್ ಸೊಲ್ಯೂಷನ್, ಯಾರ ಹತ್ರ ಕೇಳ್ಬೇಕು. Because normal ಏನಾಗ್ತದೆ ಅಂತ ಹೇಳಿದ್ರೆ, ನಾವೊಂದು ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡುವಾಗ ನಮ್ಮ ಹತ್ರ ಏನಾದ್ರೂ ಅಪ್ಪಿ ತಪ್ಪಿ ಟಿಕೆಟ್ ಇಲ್ಲದೆ ಹೋದ್ರೆ ಸ್ಪಾಟ್ ಅಲ್ಲೇ ನಮಗೆ ಅವ್ರು ಫೈನ್ ಹಾಕ್ತಾರೆ. ಇವತ್ತು ಫುಲ್ ರಾತ್ರಿ ನಾವು ಮಲಗ್ತಾ ಇಲ್ಲ, because ನನಗೆ ನನ್ನ ಮಗಳನ್ನು ನೋಡ್ಬೇಕು, ಈ ಬೆಡ್ ಬಗ್ಸ್ ಕಚ್ತದ, cockroach ಕಚ್ತದ ಅಂತ ಹೇಳ್ಬಿಟ್ಟು ಸೆಕ್ಯೂರಿಟಿ ಗಾರ್ಡ್ ನಾನು ನಿಂತ್ಕೊಂಡು ನೋಡ್ಬೇಕು. ಇದಕ್ಕೆ ಯಾರಾದ್ರೂ ಸೊಲ್ಯೂಷನ್ ಕೊಡ್ತಾರಾ? ಇದಕ್ಕೆ ಏನ್ ಸೊಲ್ಯೂಷನ್ ಇದೆ ಅಂತ ಡಿಪಾರ್ಟ್ಮೆಂಟ್ ಅವರಂತೂ ಯಾರು ಹೇಳ್ತಾ ಇಲ್ಲ. ನೀವೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ನೀವಾದ್ರೂ ಹೇಳಿ ಇದರ ಸೊಲ್ಯೂಷನ್ ಏನ್ ಇರ್ಬೋದು, ಇದಕ್ಕೆ ಏನ್ ಹೇಳ್ಬಹುದು ಅಂತ ಹೇಳ್ಬಿಟ್ಟು ನೀವಾದ್ರೆ ಕಮೆಂಟ್ ಮಾಡಿ ಹೇಳಿ. ಸೊ ಅವಾಗ್ಲೇ ನಾನೀಗ ನಿಮ್ಮ ವಿಡಿಯೋದಲ್ಲಿ ನಾನು ಹೇಳಿದ ಹಾಗೆ ನಾರ್ಮಲಿ ಎ ಸಿ ಟ್ರೈನ್ ಅಂದ್ರೆ ಯಾವ ತರ ಇರ್ತದೆ ಅಂತ ಹೇಳಿದ್ರೆ ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ಆಕ್ಚುಲಿ ನಮ್ಮ ಎಕ್ಸ್ಪೆಕ್ಟೇಷನ್, ನಮ್ಮ ಎ ಸಿ ಕೋಚ್ ಅಂತ ಹೇಳಿದ್ರೆ ಇದು ಎಕ್ಸ್ಪೆಕ್ಟೇಷನ್. ಅಂಡ್ ಇದು ವಾಶ್ ರೂಮ್ ನೋಡಿ. ಸೊ ಇದು ಈಗ ನೀವು ನೋಡ್ತಾ ಇರುವಂತದ್ದು ನಮ್ಮ ಎಕ್ಸ್ಪೆಕ್ಟೇಷನ್. ಈಗ ನಾನು ನಿಮಗೆ ರಿಯಾಲಿಟಿ ಕಡೆ ಕರ್ಕೊಂಡು ಹೋಗ್ತೇನೆ, ಜಸ್ಟ್ ರಿಯಾಲಿಟಿ ಕಡೆ ನೋಡೋಣ. Sorry, this is the reality, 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 reality. ಇದು ಖಾಲಿ ವಾಶ್ರೂಮ್ ಅಲ್ಲ. ಈಗ ನೋಡಿ ನಮ್ಮ ಬೋಗಿಯನ್ನು ನೋಡಿ, ನಮ್ಮ cockroach ಅಂಡ್ Bedbugs ಇರುವಂತ ಆ ಬೋಗಿಯನ್ನು ಕೂಡ ನೀವು ನೋಡ್ಬೇಕು. Please follow me.
So all the
So this is the reality. Let me show you more. Please follow.
Today became like uh, worse. Like
ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಕ್ಲೀನ್ ಮಾಡಿದಾರಂತೆ.
ಸೊ ಇಲ್ಲಿಂದ ಇದು ನೀವು ನೋಡಿರುವಂಥದ್ದು ಬಿ ಟು ಬೋಗಿ. ಬೋಗಿ ಆದ ನಂತರ ಮತ್ತೆ ನಮ್ಮದು ಇನ್ನೊಂದು ಬೋಗಿ ಹೋಗೋಕ್ಕಿಂತ ಮುಂಚೆ ಅದರದ್ದು ನಾವು ಈಗ ಈ ವಾಶ್ರೂಮ್ ಕೂಡ ನೋಡೋಣ, ಈ ಪ್ಯಾಸೇಜ್ ಕೂಡ ನೋಡೋಣ. So this is the passage, this is the basin. One more most important, ಈ ನಮ್ಮ ಎ ಸಿ ಬೋಗಿಯಲ್ಲಿ, A B A C compartment ಅಲ್ಲಿ ನಾರ್ಮಲಿ ಬೆಡ್ಶೀಟ್, ಪಿಲ್ಲೋಸ್, ಬ್ಲಾಂಕೆಟ್ಸ್ ಎಲ್ಲ ಕೊಡ್ತಾರೆ. ಬಟ್ ಅದು ಒಂದು ಪ್ಯಾಕೆಟ್ ಅಲ್ಲಿ ಪ್ಯಾಕ್ ಮಾಡಿ ಅಯನ್ ಮಾಡಿ ಕೊಡ್ತಾರೆ. ಬಟ್ ಇಲ್ಲಿ ಎಲ್ಲ ಹೀಗೇನೆ ಬಿಸಾಡಿ ಕೊಟ್ಟಿರುವಂತದ್ದು. ನಾರ್ಮಲಿ ಈ ಸ್ಟಾಫ್ ನವರ ಹತ್ರ ನಾನು ಕೇಳಿದೆ, ಸ್ಟಾಫ್ ನವರ ಹತ್ರ ನಾನು ಕೇಳಿದೆ, ಇದು ಎಲ್ಲಿ ಆ, ನಿಮ್ಮದು ಬೆಡ್ಶೀಟ್ ಎಲ್ಲಿ ಇರುವಂತ ಜಾಗ. ಸೊ ನಿಮಗೆ ಬೆಡ್ಶೀಟ್ ಇಡುವಂತ ಜಾಗ ಕೂಡ ತೋರಿಸ್ತೇನೆ, please come here. Live, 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 sorry, sorry, let us not miss the live. So ಇದೆಲ್ಲ ನಮ್ಮ, and this is the washroom. You can have a look of washroom as well, please. So guys, I am uh, once again asking you people the solution and uh, uh, comments, expecting the comments from your side. Please ನಮಗೆ ಹೇಳಿ ಇದಕ್ಕೆ ಏನ್ ಇರ್ಬೋದು, ಏನ್ ಸೊಲ್ಯೂಷನ್ ಇರ್ಬೋದು, ಅಲ್ಲ ಯಾರಿಗೆ ಏನ್ ಹೇಳ್ಬೇಕು ಅಂತ ಹೇಳ್ಬಿಟ್ಟು. ಒನ್ಸ್ ಅಗೇನ್ ನಮಸ್ತೆ, ಜೈ ಹಿಂದ್.